ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಇವತ್ತು ತುಳುನಾಡಿನಾದ್ಯಂತ ಆಟಿ ಅಮಾವಾಸ್ಯೆ ಆಚರಣೆ. ಬೆಳಕು ಹರಿಯುವ ಮುನ್ನವೇ ಎದ್ದು ಹಾಳೆ ಮರ ಅಥವಾ ತುಳುವಿನಲ್ಲಿ ಪಾಲೆದ ಮರ ಅಂತ ಹೇಳ್ತೇವೆ. ಸೊ ಅದನ್ನ ಹುಡುಕಿ ಕೇವಲ ಕಲ್ಲಿನಲ್ಲೇ, ಯಾವುದೇ ಕಾರಣಕ್ಕೂ ಕತ್ತಿ ಅಥವಾ ಕಬ್ಬಿಣವನ್ನ ಬಳಸದೆ ಕಲ್ಲಿನಲ್ಲೇ ಅದರ ತೊಗಟೆ ಅಥವಾ ಸಿಪ್ಪೆಯನ್ನ ಕಿತ್ತು ತರೋದು. ಹಗಲಲ್ಲಾದ್ರೆ ಹಾಳೆ ಮರದ ಕೆತ್ತೆಯನ್ನ ತರೋದಕ್ಕೆ ಹಾಳೆ ಮರವನ್ನ ಸುಲಭದಲ್ಲೇ ಹುಡುಕಬಹುದು. ಆದ್ರೆ ಇದು ಕತ್ತಲಲ್ಲೇ ಅಥವಾ ನಸುಗತ್ತಲಲ್ಲೇ ತರಬೇಕಾಗಿರೋದ್ರಿಂದ ನಾವು ಹಿಂದಿನ ದಿನವೇ ಆ ಮರದ ದಾರಿಯನ್ನ ಅಥವಾ ಇದನ್ನ ನಾವು ಗುರುತಿಸ್ಕೊಂಡೇ ಬಂದಿರ್ತೇವೆ. ಇಲ್ಲದಿದ್ರೆ ಅನೇಕರು ಕೂಡ ಎಡವುತ್ತಾರೆ. ಇದರ ಬದಲಿಗೆ ಬೇರೆ ಯಾವುದೋ, ಹೆಚ್ಚಿನದಾಗಿ ಕಾವೇರಿ ಮರವನ್ನು ಅಥವಾ ಬೇರೆ ಯಾವುದೋ ಮರದ ತೊಗಟೆಯನ್ನ ತಂದು ಕಷಾಯ ಮಾಡಿ ಕುಡಿತಾರೆ. ಸೊ ಕೆಲವೊಮ್ಮೆ ಜೀವಕ್ಕೆ ಹಾನಿಯಾಗಿದ್ದು ಕೂಡ ಸುದ್ದಿಗಳು ಬರುವುದುಂಟು. ಹಾಗಾಗಿ ಹಿರಿಯರ ಮಾರ್ಗದರ್ಶನದಲ್ಲೇ ನಾವು ಅಥವಾ ಸರಿಯಾಗಿ ಸಮರ್ಪಕವಾಗಿ ಗುರುತಿಸಿಯೇ ಹಾಳೆ ಮರದ ಕೆತ್ತೆಯನ್ನ ತರಬೇಕು. ಕೆತ್ತೆಯನ್ನ ಕಿತ್ತು ತಂದ ಬಳಿಕ ಈಗ ಅದನ್ನ ರುಬ್ಬಿ ಕಷಾಯ ಮಾಡುವ ಕೆಲಸ. ಮೊದಲೀಗ ಆ ಕೆತ್ತೆಯನ್ನ ಶುಚಿಗೊಳಿಸಬೇಕು. ಹೊರಭಾಗದ ತೊಗಟೆ ಏನಿದೆ, ಸೊ ಅದನ್ನ ಕೆರೆದು ತೆಗಿಬೇಕು. ಆ ನಂತರ ಅದನ್ನ ಸಣ್ಣಗೆ ಗುದ್ದಿ, ಹಿಂದೆ ಎಲ್ಲ ಅರೆಯುವ ಕಲ್ಲಲ್ಲೇ ಕಡಿತಾ ಇದ್ರು, ಈಗ ಮಾತ್ರ ಮಿಕ್ಸಿ. ಈ ಕಷಾಯಕ್ಕೆ ಕಡೆಯುವಾಗ ಕೆತ್ತೆಯ ಜೊತೆಗೆ ಬೆಳ್ಳುಳ್ಳಿ, ಕರಿಮೆಣಸು ಮತ್ತೆ ಓಮವನ್ನು ಕೂಡ ಹಾಕ್ತಾರೆ. ಹೀಗೆ ರುಬ್ಬಿದ ತೊಗಟೆಯ ಕಷಾಯವನ್ನೀಗ ಗಾಳಿಸಿ ಕುಡಿಯುವ ಸರದಿ. ಆಹಾ ಅಂತ ಹೇಳಲಿಕ್ಕೆಲ್ಲ ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ಆಮೇಲೆ ಅದು ಹೊಟ್ಟೆಯೊಳಗೆ ಇಳಿದು ಹೊಟ್ಟೆ ಇಡೀ ಬಿಸಿ ಏರಿ ಒಂದು ತೇಗು ಬರುತ್ತೆ. ಆ ತೇಗು ಬರುವವರೆಗೆ ಇದೆಯಲ್ಲ, ಹೊಟ್ಟೆಯೊಳಗೆಲ್ಲ ಸಮುದ್ರ ಮಥನವೇ ಆಗಿರುತ್ತೆ. ಸೊ ಅದನ್ನ ತಣ್ಣಗೆ ಮಾಡ್ಲಿಕ್ಕೆ ಇನ್ನೊಂದು ಅಸ್ತ್ರವೂ ಇದೆ. ಸೊ ಕೆಲವರು ಬೆಲ್ಲವನ್ನು ಉಪಯೋಗಿಸ್ತಾರೆ, ಕೆಲವರು ಗೇರು ಬೀಜವನ್ನು ಉಪಯೋಗಿಸ್ತಾರೆ. ಸೊ ಹಿಂದಿನಂತೆ ಕೆಲವರು ಸುಟ್ಟ ಗೇರು ಬೀಜವನ್ನ ಬಳಸಿದ್ರಂತೂ ಅದರ ಪರಿಮಳ ರುಚಿಗೆ ಇದೆಯಲ್ಲ, ಯಾವ ಕಹಿಯೂ ಕೂಡ ಹೋಗಿಬಿಡುತ್ತೆ. ನಮ್ಮ ಈ ಆಟಿ ಅಮಾವಾಸ್ಯೆ ಯಾವತ್ತಿಗೂ ಕೂಡ ಸಿಹಿಯಾಗಿ ನೆನಪಲ್ಲಿರುತ್ತೆ. ಕಷಾಯದ ತಯಾರಿಯ ವಿಧಾನ ಒಬ್ಬೊಬ್ರು ಒಂದೊಂದು ರೀತಿ ಅನುಸರಿಸಬಹುದು. ಕೆಲವರಿಗೆ ಒಗ್ಗರಣೆ ಹಾಕ್ಲೇಬೇಕು. ಸೊ ಒಗ್ಗರಣೆಯನ್ನ ಅದರಲ್ಲೂ ಕೂಡ ಸಾಂಪ್ರದಾಯಿಕ ರೀತಿಯಲ್ಲೂ ಕೂಡ ಹಾಕುವವರಿದ್ದಾರೆ. ಬೊರ್ಗಲ್ಲನ್ನ ಬಿಸಿ ಕೆಂಡದಲ್ಲಿ ಇಟ್ಟು ಬಿಸಿ ಮಾಡಿ ಅದರ ಮೇಲೆ ಬೆಳ್ಳುಳ್ಳಿಯನ್ನ ಇಟ್ಟು ಅದರ ಸಹಿತ ಕಡೆದ ಕಷಾಯಕ್ಕೆ ಹಾಕಿ ಅದು ಚೊಳ್ಳಂತ ಹೇಳಿದ ಮೇಲೆ ಅದನ್ನು ಕುಡಿಯುವಂತಹ ಒಂದು ಕ್ರಮವೂ ಕೂಡ ಕೆಲವರು ಅನುಸರಿಸ್ತಾರೆ. ಆದ್ರೆ ನಾವು ಮಾತ್ರ ಸರಳವಾಗಿ ಕಷಾಯವನ್ನ ಮಾಡಿ ಕುಡಿತೇವೆ. ಬನ್ನಿ, ಇವತ್ತು ಪ್ರತಿಯೊಬ್ಬರನ್ನು ಕೇಳೋದು ಒಂದೇ, ನೀವು ಕಷಾಯ ಕುಡಿದ್ರಾ ಅಂತ. ಪ್ರತಿಯೊಬ್ಬರಿಗೂ ಕೂಡ ಆಟಿ ಅಮಾವಾಸ್ಯೆಯ ಶುಭಾಶಯಗಳನ್ನ ಹೇಳ್ತಾ ನಮಸ್ಕಾರ.